ಬಗ್ಗೆ ಹಿಂದೆ 2-3 ಮೀಟಿಂಗಲ್ಲೂ ಕೂಡ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೆ. ನೋಡೋಣ ಇವತ್ತು ಏನೇನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಚೆಕ್ ಮಾಡೋಣ. ಮತ್ತು ಬೇರೆ ಏನಾದರೂ ಇದೆಯಾ?
ಸರ್, ಈಗ ಮಂಡ್ಯದಲ್ಲಿ ಏನು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆದಮೇಲೆ ಕಾಂಗ್ರೆಸ್ನವರು ಹಿಂದೆ ಸರಿತಾ ಇರ್ತಕ್ಕಂಥದ್ದು, ಅಂದರೆ ಸ್ಪರ್ಧೆ ಮಾಡಲಿಕ್ಕೆ ಲೋಕಸಭೆದಲ್ಲಿ.
ಈಗ ಏನು BJPಯವರು JDS ಅವರು ಒಂದು ಹೋಗ್ಬಿಟ್ರೆ ನಾವ್ಯಾಕೆ ಹಿಂದೆ ಸರಿಬೇಕು ಅಲ್ವಾ?
ಅಲ್ಲ, ಆಕಾಂಕ್ಷಿಗಳ ಇದು ಕಡಿಮೆ ಆಗ್ತದೆ
ಈಗ ಆಕಾಂಕ್ಷಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮಲ್ಲಿ ಇದ್ದಾರೆ. 20 ಸೀಟು ನಾವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಲ್ವಾ?
ರಾಜು ಕವರ್ ಮಾಡಲ್ಲ ಗುರು
ಆಮೇಲೆ ಇನ್ನೊಂದು, ನಾವು ಚುನಾವಣೆ ಸಂದರ್ಭದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದೀವೋ ಅದನ್ನು ಈಡೇರಿಸಿದ್ದೀವಿ. ಅದನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. BJPಯವರು ಯಾವ ಮುಖ ಇಟ್ಕೊಂಡು ಹೋಗ್ತಾರೆ? ಯಾವ ಮುಖ ಇಟ್ಕೊಂಡು ಹೋಗ್ತಾರೆ ಅವರು?
ಸರ್. ಅಂದರೆ ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅಂತ ಅಂದ ಆದಮೇಲೆ ಅವರೆಲ್ಲ ಫುಲ್ ಹಿಂದೆ ಸರಿತಾ ಇರ್ತಕ್ಕಂಥದ್ದು
ಹಾಂ, ಈಗ BJPನಲ್ಲಿ ಯಾರು ನಿಂತ್ಕೊಳ್ತಾರೆ, JDS ಯಾರು ನಿಂತ್ಕೊಳ್ತಾರೆ, ಅದು ನಮಗೆ ಬೇಕಾಗಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ ನಾವು ಹಾಕ್ತೀವಿ, ಹೆಚ್ಚಿನ ಬಹುಮತದಿಂದ ಗೆಲ್ತೀವಿ. ಮಂಡ್ಯನೇ ಎಲ್ಲ, ramanagara ಗೆಲ್ತೀವಿ, ಎಲ್ಲ ಕಡೆನೂ ಕೂಡ ಗೆಲ್ತೀವಿ.
ಸರ್. ಈಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಏನಿದ್ದಾರೆ, ಅವರು ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅವ್ರ ವಿರುದ್ಧ ಇನ್ನೂ ಹೈಕಮಾಂಡಿಗೆ ದುಡ್ಡು ಕೊಟ್ಟಿಲ್ಲ, ಆದರೆ ಹರಿಪ್ರಸಾದ್ ವಿರುದ್ಧ ಮಾತ್ರ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಒಂದು ಕೇಳ್ಬರ್ತಿದೆ ಸರ್.
ಅದೇ ನನಗೆ ಗೊತ್ತಿಲ್ಲಪ್ಪ, ನಾನು ಪೇಪರಲ್ಲಿ ನೋಡಿದೆ ಅಷ್ಟೆ.
ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಅಂದ್ರೆ ಸಿದ್ದರಾಮಯ್ಯನವರು CM ಆಗ್ಲಿಕ್ಕೆ 5 ವರ್ಷ ಹೋರಾಟ ಮಾಡಬೇಕಾಗಿದೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಿರುವಂತ ಸ್ಟೇಟ್ಮೆಂಟ್
ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ.
ಅಲ್ಲ ಸರ್, ಯಾಕೆ ಚರ್ಚೆಗೆ ಬಂತು ಅಂತ ಸರ್ ಈಗ ಮತ್ತೆ?
ಅವ್ರನ್ನೇ ಕೇಳಿ ನೀವು, yathindra siddaramaiah ಅವ್ರನ್ನೇ ಕೇಳಿ.
ಅಲ್ಲ, ಆ ರೀತಿ ಏನಾದ್ರು ಪಕ್ಷದ ವೇದಿಕೆಯಲ್ಲಿ ನಡೀತು
ಅದು ಆ ರೀತಿ ಮಾತಾಡೋ ಅವಶ್ಯಕತೆ ಇಲ್ಲ ಅಲ್ವಾ? ಅವಶ್ಯಕತೆ ಇಲ್ಲ.
ಸರ್, ಈಗ BK
ಸರ್, ಹಿಂದೂ ರಾಷ್ಟ್ರ ಆದ್ರೆ ಪಾಕಿಸ್ತಾನ ಮಾದರಿಯಲ್ಲೇ ಕೂಡ ದಿವಾಳಿ ಆಗುತ್ತೆ ದೇಶ ಅಂತಂತ yathindra
yathindra siddaramaiah
ನೀವು ಅವ್ರನ್ನೇ ಕೇಳ್ರಪ್ಪ.
siddaramaiah ಹೇಳಿದ್ದಾರೆ.
ಸರ್, ಅಲ್ಲ, ನೀವು ಸರ್ಕಾರದ ಭಾಗ ಅಲ್ವಾ ಸರ್?
ಅಲ್ಲ, ತಮ್ಮ ಸರ್, ತಮ್ಮ.
ಸರ್ಕಾರದ ಭಾಗ ಅಲ್ಲ
ಈಗ ಒಂದು ನಿಮಿಷ, ಈಗ ನಮ್ಮ ದೇಶ ಬಲಿಷ್ಠವಾಗಿದೆ.
ನೀವು ಪ್ರಭಾವಿ ಸಚಿವರು ಇದ್ದೀರಿ, ನೀವೇನ್ ಹೇಳ್ತೀರಿ ಅಂತ?
ಈ ದೇಶಕ್ಕೆ ಅತ್ಯಂತ ಬಲಿಷ್ಠವಾಗಿ ಬುನಾದಿ ಹಾಕಿರ್ತಕ್ಕಂಥದ್ದು congress ಪಕ್ಷ. ನೆಹರೂರವರು ಅವ್ರನ್ನ ಸುಮಾರು 16 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಅತ್ಯಂತ ಬಲಿಷ್ಠವಾಗಿ ದೇಶವನ್ನು ಕಟ್ಟಿದ್ದಾರೆ. ಅದಾದಮೇಲೆ ಬಂದು ಪ್ರಧಾನಮಂತ್ರಿಗಳು ಅವರವ್ರ ಕಾಲದಲ್ಲಿ ಅವರವ್ರಿಗೆ ಏನೇನು ಶಕ್ತಾನುಸಾರ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಭಾರತ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ.
ಸರ್.
ಸರ್, ಈಗ ಹಳೆ ಪ್ರಕರಣಗಳಲ್ಲಿ ಸರ್ ಬಿಜೆಪಿ ಅಂದ್ರೆ RSS ಬಂಧನ ಮಾಡ್ತಿದ್ರು ಅಂತೇಳಿ ಈಗ.
ಈಗ.